Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗಲಾಟೆ ಶುರುವಾಗಿ ಅದಾದ ನಂತರ ಶೂಟೌಟ್ ಆಗಿತ್ತು, ವ್ಯಕ್ತಿಯೊಬ್ಬರು ಮೃತಪಟ್ಟಿದ್ದರು. ಬಿಜೆಪಿಯವರು ಅನೇಕ ಆರೋಪಗಳನ್ನು ಮಾಡಿದ್ರು, ರಾಜ್ಯ ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ರು. ಅದರ ಭಾಗವಾಗಿ ಬೆಂಗಳೂರಿನ ತನಕ ಪಾದಯಾತ್ರೆ ಮಾಡಬೇಕು 320 ಕಿಲೋಮೀಟರ್ ಅಂತ ಬಳ್ಳಾರಿಯ ಬಿಜೆಪಿ ನಾಯಕರು ತಯಾರಾಗಿದ್ರು. ಅದಕ್ಕೊಂದು ರೂಟ್ ಮ್ಯಾಪ್ ಕೂಡ ಸಿದ್ಧವಾಗಿತ್ತಂತೆ. ಬಳ್ಳಾರಿಯಿಂದ ಬೆಂಗಳೂರಿನ ತನಕ 320 ಕಿಲೋಮೀಟರ್ ಪಾದಯಾತ್ರೆ ಮಾಡೋದಕ್ಕೆ ರೂಟ್ ಮ್ಯಾಪ್ ಸಿದ್ಧವಾಗಿತ್ತಂತೆ. ಪ್ಲಾನ್ ಕೂಡ ಆಗಿತ್ತು ಪಾದಯಾತ್ರೆ ಮಾಡೋದಕ್ಕೆ. ಜನವರಿ 17ನೇ ತಾರೀಕಿಗೆ ಪಾದಯಾತ್ರೆಯನ್ನು ಶುರು ಮಾಡೋದು, ಫೆಬ್ರವರಿ 5ರ ತನಕ ಪಾದಯಾತ್ರೆ ಮಾಡೋದು, ಒಟ್ಟು 20 ದಿನ ಪಾದಯಾತ್ರೆ ಮಾಡಬೇಕು ಅಂತ. ಆದರೆ ಬೆಂಗಳೂರು ಪಾದಯಾತ್ರೆಗೆ ಇದುವರೆಗೂ ಕೂಡ ಅನುಮತಿ ಸಿಕ್ಕಿಲ್ಲ. ವಿಜೇಂದ್ರ ಅವರು ಹೇಳಿದ್ದಾರೆ, ನಾವು ಹೈಕಮಾಂಡ್ಗೆ ಪತ್ರ ಬರೆದಿದ್ದೀವಿ, ಹೈಕಮಾಂಡ್ ಗಮನಕ್ಕೆ ತಂದಿದ್ದೀವಿ, ಅವರೇನು ಹೇಳ್ತಾರೋ ಹಾಗೆ ಕೇಳ್ತೀವಿ ಅಂತ. ಜನವರಿ 17ಕ್ಕೆ ಇದೀಗ ಬೃಹತ್ ಹೋರಾಟ ಮಾಡೋದಕ್ಕೆ ಮಾತ್ರ ಅವರೊಂದು ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. ರೂಟ್ ಮ್ಯಾಪನ್ನು ಕೂಡ ನೋಡ್ತಾ ಇದ್ದೀರಿ ನೀವು. ಏನೇನು ಎಲ್ಲೆಲ್ಲಿಂದ ಸ್ಟೇ ಆಗೋದು, ಎಲ್ಲೆಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಮಾಡೋದು, ಎಲ್ಲಿಂದ ಎಲ್ಲಿಗೆ ನಡೆಯೋದು, ಎಲ್ಲದರ ಬಗ್ಗೆಯೂ ಕೂಡ ಇದೀಗ ಹೈಕಮಾಂಡ್ ಅನುಮತಿ ಸಿಗೋದೊಂದು ಬಾಕಿ ಇದೆ. ಆದರೆ ಈ ಪಾದಯಾತ್ರೆಗೆ ಅನುಮತಿ ಸಿಕ್ಕಿಲ್ಲ. 20 ದಿನ ಮಾಡಬೇಕು ಅಂತ. ಬಳ್ಳಾರಿಯಿಂದ ಚಿತ್ರದುರ್ಗ, ತುಮಕೂರು ಮಾರ್ಗವಾಗಿ ಬೆಂಗಳೂರಿಗೆ ಬರೋದಕ್ಕೆ ನೀವು ಗಮನಿಸ್ತಾ ಇದ್ದೀರಿ ಯಾವ್ಯಾವ ಡೇಟ್ಗೆ ಎಲ್ಲೆಲ್ಲಿ ಏನೇನು ಎತ್ತ ಅಂತ. 22ನೇ ತಾರೀಕಿಗೆ, 23, 24 ಹೊಳಲ್ಕೆರೆ ಆಗಿರ್ಬೋದು, ಚಿತ್ರದುರ್ಗ, ಆಲ್ಮಂಗ್ಲ, ಹಿರಿಯೂರು, ಬೇರೆ ಬೇರೆ ಈ ಪ್ರದೇಶಗಳೇನಿದೆ, ಸಿರಾ ಆಗಿರ್ಬೋದು, ಸಿರಾ ಆದ ನಂತರ ಸಿದ್ಧಗಂಗಾ ಮಠ, ಅದಾದ ನಂತರ ಇಂದಿರಾನಗರ, ನೆಲಮಂಗಲ, ಗರಗುಂಟೆಪಾಳ್ಯ, ಹೀಗೆ ಈ ಮಾರ್ಗದ ಮುಖಾಂತರ ಬೆಂಗಳೂರಿಗೆ ಬಂದು ಒಂದು ಬಿಸಿ ಮುಟ್ಟಿಸ್ಬೇಕು ಅಂತ ಒಂದು ಪ್ಲಾನ್ ಆಗಿತ್ತಿದು. ಬಳ್ಳಾರಿಯಲ್ಲಿ ಈ ಪ್ರಕರಣ ಆದಮೇಲೆ ನನ್ನನ್ನು ಮುಗಿಸುವಂತಹ ಶಂಕೆ ಇದು, ಅದೊಂದು ಪ್ರಯತ್ನ ಇದು ಅಂತ ಜನಾರ್ದನ್ ರೆಡ್ಡಿ ಹೇಳಿದರು. ಅವ್ರ ಬೆಂಬಲಕ್ಕೆ ಸೋಮಶೇಖರ್ ರೆಡ್ಡಿ, ಶ್ರೀರಾಮುಲು ಇವರೆಲ್ಲರೂ ಕೂಡ ಬಂದು ನಿಂತಿದ್ರು. ಈ ಹಿಂದೆ 2010ರಲ್ಲಿ ಸಿದ್ದರಾಮಯ್ಯನವರು ಬೆಂಗಳೂರಿನಿಂದ ಬಳ್ಳಾರಿ ತನಕ ಪಾದಯಾತ್ರೆ ಮಾಡಿ ರೆಡ್ಡಿ ಸಹೋದರರ ವಿರುದ್ಧ ತೊಡೆ ತಟ್ಟಿದ್ರು, ದೊಡ್ಡ ಮಟ್ಟದ ಸಮಾವೇಶ ಮಾಡಿದ್ರು. ಅವತ್ತು ಒಂದು ರಾಜಕೀಯ ಐತಿಹಾಸಿಕ ಪುಟಗಳಲ್ಲಿ ಅದು ಇದೀಗ ನೆಲೆ ಆಗಿದೆ. ಇದರ ಭಾಗವಾಗಿ ಬಿಜೆಪಿ ಕೂಡ ಇಂಥದ್ದೊಂದು ಹೋರಾಟವನ್ನು ಕೈಗೆತ್ತಿಕೊಳ್ಳಬೇಕು. ಈ ಹಿಂದೆ ಬಿಜೆಪಿ ನಾಯಕರು ಬೆಂಗಳೂರಿನ ಕೆಂಗೇರಿಯಿಂದ ಮೈಸೂರು ತನಕ ಪಾದಯಾತ್ರೆ ಮಾಡಿದ್ರು. ಸಿದ್ದರಾಮಯ್ಯನವರ ವಿರುದ್ಧ ಮೂಡಾ ಪ್ರಕರಣ ಬಂದಾಗ ರಾಜೀನಾಮೆ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಮತ್ತು ಸೈಟ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಬೆಳವಣಿಗೆಗಳಾಗಿತ್ತು. ಅವತ್ತು ಹೀಗೆ ಒಂದು ರೂಟ್ ಮ್ಯಾಪ್ ಅನ್ನು ಮಾಡಿಕೊಂಡು ಹೈಕಮಾಂಡ್ ಅನುಮತಿಯನ್ನು ಕೊಟ್ಟಿತ್ತು. ಅವತ್ತು ಅವರೆಲ್ಲ ಪಾದಯಾತ್ರೆ ಮಾಡಿದ್ರು. ಇದೀಗ ಬಳ್ಳಾರಿಯ ವಿಚಾರದಲ್ಲಿ ಕೆಲವೊಂದಿಷ್ಟು ಗೊಂದಲಗಳಿವೆ ಅನ್ನುವಂಥದ್ದು ಕೂಡ ನಿನ್ನೆ ನಾವು ನೋಡ್ತಾ ಇದ್ವಿ. ಏನೇನಾಗ್ತಾ ಇದೆ ಪಾದಯಾತ್ರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಬಳ್ಳಾರಿಯ ನಾಯಕರಿಗೆ ಆಸಕ್ತಿ ಇದೆ, ಆದರೆ ಕೆಲವೊಂದಿಷ್ಟು ನಾಯಕರಿಗೆ ಅದು ಆಸಕ್ತಿ ಇಲ್ಲ. ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ಗ್ರೇಟರ್ ಬೆಂಗಳೂರು ಅಥಾರಿಟಿ ಚುನಾವಣೆ ಬರ್ತಾ ಇದೆ, ಸಂಘಟನೆ ಮಾಡಬೇಕು, ಆ ಕಾರಣಕ್ಕಾಗಿ ಪಾದಯಾತ್ರೆ ಮೇಲೆ ಕಾನ್ಸಂಟ್ರೇಟ್ ಮಾಡಿದರೆ ಇದೆಲ್ಲವೂ ಕೂಡ ಹಿಂದೆ ಉಳಿದು ಬಿಡುತ್ತೆ ಅನ್ನೋ ಕಾರಣಕ್ಕಾಗಿ ಕೆಲವೊಂದಿಷ್ಟು ಜನ ಅಸಮಾಧಾನವನ್ನು ಹೊರ ಹಾಕ್ತಾ ಇದ್ದಾರೆ, ಅದಕ್ಕೆ ಹಿನ್ನಡೆ ಆಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೂಡ ಇತ್ತು. ಆದರೆ ನೋಡಿ, ಗಮನಿಸಬೇಕಾದ ಸಂಗತಿ ಅಂತ ಹೇಳಿದ್ರೆ, ಯಾವ ಪಾದಯಾತ್ರೆಯನ್ನು ಮಾಡಬೇಕು ಅಂತ ಬಳ್ಳಾರಿಯ ಬಿಜೆಪಿ ನಾಯಕರು ನಿರ್ಧಾರ ಮಾಡಿದ್ರು, ಅವರೊಂದು ರೂಟ್ ಮ್ಯಾಪ್ ಕೂಡ ಮಾಡ್ಕೊಂಡಿದ್ರು. ಆದರೆ ಹೈಕಮಾಂಡ್ ಈ ವಿಚಾರದಲ್ಲಿ ಏನು ಮಾಡುತ್ತೆ, ಇದು ಸದ್ಯಕ್ಕಿರುವಂಥ ಕುತೂಹಲ. ಹೈಕಮಾಂಡ್ ನಾಯಕರು, ಅದು ಜೆಪಿ ನಡ್ಡಾ ಅವರಿಗೆ ನಾನು ತಿಳಿಸಿದ್ದೀನಿ ಅಂತ ವಿಜಯೇಂದ್ರ ಅವರು ಹೇಳಿದ್ದಾರೆ. ಜೆಪಿ ನಡ್ಡಾ ಅವರು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು, ಅವರು ಅನುಮತಿಯನ್ನು ಕೊಡ್ತಾರಾ ಇದೀಗ ಪಾದಯಾತ್ರೆಗೆ? ಈ ಅನುಮತಿ ಕೊಟ್ಟ ನಂತರ ಈ ಪಾದಯಾತ್ರೆ ಸಕ್ಸಸ್ ಆಗ್ಬಿಡುತ್ತಾ ಏನು ಎತ್ತ ಹತ್ತು ಹಲವಾರು ಪ್ರಶ್ನೆಗಳು ಸಹಜವಾಗಿದೆ. 17ನೇ ತಾರೀಕಿಗೆ ಇದೀಗ ಒಂದು ಸಮಾವೇಶ ಮಾಡ್ತಾರಂತೆ ಬಳ್ಳಾರಿಯಲ್ಲಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್, ನಿನ್ನೆ ಕೂಡ ನಾವು ಮಾತನಾಡಿದ್ವಿ ಬಳ್ಳಾರಿ ಪಾದಯಾತ್ರೆ ಬಗ್ಗೆ, ಒಂದು ರೂಟ್ ಮ್ಯಾಪ್ ಕೂಡ ಆಗಿತ್ತಂತೆ ಇದಕ್ಕೆ.
ಪ್ರವೀಣ್, ನೀವ್ ಹೇಳ್ದಾಗೆ ಬಳ್ಳಾರಿಯ ಗಾಲಿ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಅಂಡ್ ಟೀಮ್ ಎಲ್ಲರೂ ಸಹಿತ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡ್ಬಿಟ್ಟಿದ್ರು ಆಲ್ರೆಡಿ. ಅಂದ್ರೆ ಈ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಇಶ್ಯೂ ಆಗಿದೆ, ಶೂಟೌಟ್ ಆಗಿದೆ, ಒಬ್ಬರ ಪ್ರಾಣ ಹೋಗಿದೆ, ಸರ್ಕಾರದ ವಿರುದ್ಧ ಸಮರ ಸಾರೋದಕ್ಕೆ ಇದು ಸೂಕ್ತ ಸಮಯ ಮತ್ತು ಸೂಕ್ತ ವಿಚಾರ ಕೂಡ ಹೌದು ಅಂತ ಹೇಳಿ ಬಳ್ಳಾರಿ ಗಣಿಧಣಿಗಳು ಪ್ಲಾನ್ ಮಾಡ್ಕೊಂಡಿದ್ರು. ಹೈಕಮಾಂಡ್ ಕೂಡ ಇದಕ್ಕೆ ಒಪ್ಪಿಗೆ ಕೊಡುತ್ತೆ ಮತ್ತು ರಾಜ್ಯ ಬಿಜೆಪಿ ನಾಯಕರು ಸಹಿತ ಇದಕ್ಕೆ ಒಪ್ಪಿಗೆ ಕೊಡ್ತಾರೆ, ಯಾವುದೇ ರೀತಿಯಲ್ಲೂ ವಿಳಂಬ ಆಗಲ್ಲ ಅನ್ನುವಂತ ಒಂದು ಆಲೋಚನೆ ಅವರಲ್ಲಿತ್ತು. ಆ ಕಾರಣಕ್ಕಾಗಿ ಎಷ್ಟರ ಮಟ್ಟಿಗೆ ಅಂತಂದ್ರೆ ಅವರು ರೂಟ್ ಮ್ಯಾಪ್ ಅನ್ನು ಕೂಡ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ರು ಪಾದಯಾತ್ರೆಗೆ. ಬಳ್ಳಾರಿಯಿಂದ ಹೊರಟು ಬೆಂಗಳೂರಿಗೆ ಹೇಗೆ ಬರಬೇಕು, ಯಾವ ರೂಟ್ ನಲ್ಲಿ ಬರಬೇಕು, ಎಷ್ಟು ದಿನ ನಡಿಬೇಕು, ಹೀಗೆ ಒಂದು 20 ದಿನಗಳ ಪ್ಲಾನ್ ಅನ್ನ ಮಾಡ್ಕೊಂಡು ಆಲ್ರೆಡಿ ಸಿದ್ಧತೆಯನ್ನ ನಡೆಸಿ ನಂತರದಲ್ಲಿ ಅವರು ಪರವಾನಗಿಯನ್ನ ಕೇಳಿದ್ದಾರೆ. ಹೈಕಮಾಂಡ್ ಮೌಖಿಕವಾಗಿ ಒಪ್ಪಿಗೆಯನ್ನೇನೋ ಕೊಟ್ಬಿಟ್ಟಿತ್ತು. ಆದ್ರೆ ರಾಜ್ಯ ನಾಯಕರ ಜೊತೆಯಲ್ಲಿ ಮಾತನಾಡಿ, ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ಮಾತನಾಡಿ, ವಿರೋಧ ಪಕ್ಷ ನಾಯಕರ ಜೊತೆಯಲ್ಲಿ ಮಾತಾಡಿ, ಅವರೆಲ್ಲರ ಜೊತೆಯಲ್ಲಿ ಮಾತಾಡಿ ಅವರ ಕಡೆಯಿಂದನೇ ಅನೌನ್ಸ್ ಮಾಡಿಸ್ಬೇಕು. ಯಾಕಂದ್ರೆ ನೀವು ಸಪರೇಟ್ ಆಗಿ ಅನೌನ್ಸ್ ಮಾಡಿದ್ರೆ ಅದು ಬೇರೆದೇ ಮೆಸೇಜ್ ಹೋಗುತ್ತೆ, ಇದು ಬಳ್ಳಾರಿಗೆ ಸೀಮಿತ ಅನ್ನೋಂಥ ಮೆಸೇಜ್ ಹೋಗ್ಬಿಡುತ್ತೆ. ರಾಜ್ಯ ಬಿಜೆಪಿಯಿಂದನೇ ಆಗ್ತಾ ಇರುವಂತಹ ಹೋರಾಟ ಇದು ಅಂತೇಳಿ ಸಂದೇಶ ಹೋಗ್ಬೇಕು ಅಂತ ಒಂದು ಮೆಸೇಜ್ ಪಾಸ್ ಆಗ್ಬೇಕು ಅಂತಂದ್ರೆ ವಿಜೇಂದ್ರ ಅವ್ರ ಕಡೆಯಿಂದ, ಅಶೋಕ್ ಅವ್ರ ಕಡೆಯಿಂದನೋ ಇದು ಅನೌನ್ಸ್ ಆಗ್ಬೇಕು ಅನ್ನೋಂಥ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ಇವರು ಬಂದು ರಿಕ್ವೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಕೋರ್ ಕಮಿಟಿ ಮತ್ತು ಉಳಿದ ಸಭೆಯಲ್ಲಿ ಆದಂತಹ ಚರ್ಚೆಯಲ್ಲಿ ಈ ಸಂದರ್ಭದಲ್ಲಿ ಸೂಕ್ತವೇ ಅನ್ನೋದ್ರ ಬಗ್ಗೆ ಮಾತುಕತೆ ಆಗಿದೆ. ಆವಾಗ ತಕ್ಷಣಕ್ಕೆ ಇವರು ಒಪ್ಪಿಗೆಯನ್ನ ಕೊಡದೇನೆ ಹೈಕಮಾಂಡ್ಗೆ ಮತ್ತೆ ಪತ್ರವನ್ನ ಬರೆದಿದ್ದಾರೆ. ಹೈಕಮಾಂಡ್ಗೆ ಪತ್ರ ಯಾವಾಗ ಬರೆದ್ರು ಅಂತಂದ್ರೆ ಬಿಜೆಪಿ ರಾಜ್ಯ ಬಿಜೆಪಿ ಘಟಕ ಪಾದಯಾತ್ರೆಗೆ ತಕ್ಷಣಕ್ಕೆ ಅನುಮತಿ ಕೊಡ್ತಾ ಇಲ್ಲ ಅನ್ನೋ ವಿಚಾರವಾಗಿ ನೆಗೆಟಿವ್ ಆಗಿ ಒಂದು ಸುದ್ದಿ ಹೋಗ್ತಾ ಇದ್ದಾಗ ತಕ್ಷಣ ಎಚ್ಚೆತ್ಕೊಂಡು ಹೈಕಮಾಂಡ್ಗೆ ಪತ್ರವನ್ನ ಬರೆದಿದ್ದಾರೆ. ಹೈಕಮಾಂಡ್ ಒಪ್ಪಿಗೆಯನ್ನ ಕೊಟ್ಟ ನಂತರದಲ್ಲಿ ಪಾದಯಾತ್ರೆ ಆಗತ್ತೆ. ಅಂದ್ರೆ ಅಲ್ಲಿವರೆಗೆ ಇವರಿಗೆ ನಿರಾಸೆಯೇ ಕಾದಿದೆ ಅನ್ನೋದು ಸ್ಪಷ್ಟ. ಯಾಕಂದ್ರೆ ಇಷ್ಟೊಂದು ಸಿದ್ಧತೆಯನ್ನ ಮಾಡ್ಕೊಂಡಿದ್ರು ಅವ್ರು, ಯಾವುದೇ ಕಾರಣಕ್ಕೂ ಸಹಿತ ಮಿಸ್ ಆಗ್ಬಾರ್ದು, ಏನೇನ್ ಪ್ಲಾನ್ ಮಾಡ್ಕೋಬೇಕು ಎಲ್ಲವೂ. ಅಕಸ್ಮಾತ್ ಹೈಕಮಾಂಡ್ಗೆ ಹೋದ ತಕ್ಷಣ ಪರ್ಮಿಷನ್ ಕೊಡಿ ಹೇಳಿದ ತಕ್ಷಣ ನಿಮ್ಮ ಹತ್ರ ಏನಿದೆ ಪ್ಲಾನು ಅದು ತಗೊಂಬಂದು ನಿನ್ನ ಹತ್ರ ನೋಡೋಣ ಅನ್ನೋಂಥ ಮಾತನ್ನ ಹೇಳಿದ್ರೆ ಆವಾಗಲೇ ಮತ್ತೆ ಆದ್ರೆ ಆ ಕಾರಣಕ್ಕಾಗಿ ವಿಳಂಬ ಆಗ್ಬಾರ್ದು ಅಂತ ಹೇಳಿ ಮೊದಲನೇ ಎಲ್ಲಾ ಸಿದ್ಧತೆಯನ್ನ ಮಾಡ್ಕೊಂಡು ಹೊರಟ್ಬಿಟ್ಟಿದ್ರು. ಆದ್ರೆ ಈಗ ಸದ್ಯಕ್ಕೆ ನಿರಾಸೆ ಉಂಟಾಗಿದೆ. ಹೈಕಮಾಂಡ್ ಒಪ್ಪಿಗೆ ಕೊಟ್ಟರು, ರಾಜ್ಯ ಬಿಜೆಪಿ ನಾಯಕರು ಒಪ್ಪಿಗೆಯನ್ನ ಕೊಟ್ಟಿಲ್ಲ. ಇದು ಬಹಳ ಬೇಸರದ ಸಂಗತಿ. ಸದ್ಯಕ್ಕೆ ಅದು ಒಂದು ತೇಪೆ ಹಚ್ಚೋ ರೀತಿಯಲ್ಲಿ ಬಳ್ಳಾರಿಯಲ್ಲಿ ಒಂದು ಸಮಾವೇಶವನ್ನ ಮಾಡಬೇಕು, ಪ್ರತಿಭಟನಾ ಸಮಾವೇಶ ಮಾಡಬೇಕು ಅಂತೇಳಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಬಳ್ಳಾರಿ ಗಣಿಧಣಿಗಳು ಎಷ್ಟರ ಮಟ್ಟಿಗೆ ಸಿದ್ಧತೆ ಮಾಡ್ಕೊಂಡಿದ್ರು ಅನ್ನೋದಕ್ಕೆ ಅವರು ರೂಟ್ ಮ್ಯಾಪ್ ಅನ್ನ ನೋಡಿದಾಗಲೇ ಸ್ಪಷ್ಟ ಆಗತ್ತೆ. ಯಾರು ಎಷ್ಟು ದಿನ ಹೋಗ್ಬೇಕು, ದಿನಕ್ಕೆ ಎಷ್ಟು ಕಿಲೋಮೀಟರ್ ನಡಿಬೇಕು, ಎಲ್ಲೆಲ್ಲಿ ಸ್ಟೇ ಆಗ್ಬೇಕು, ಇದೆಲ್ಲವನ್ನು ಕೂಡ ಪ್ಲಾನ್ ಮಾಡ್ಕೊಂಡಾಗ ಒಂದು ಬಿಜೆಪಿಯಿಂದ ಅದಕ್ಕೆ ಸರಿಯಾದಂತ ರೆಸ್ಪಾನ್ಸ್ ಸಿಕ್ಕಿಲ್ಲ ಅನ್ನೋದು ಗೊತ್ತಾಗಿ ತೀವ್ರವಂತ ಬೇಸರವನ್ನು ಕೂಡ ಅವರು ಆಪ್ತರಲ್ಲಿ ವ್ಯಕ್ತಪಡಿಸಿದ್ದಾರೆ ಅನ್ನೋ ಮಾಹಿತಿ ಗೊತ್ತಾಗಿದೆ. ಒಂದು ವೇಳೆ ಪ್ರವೀಣ್ ಇದೇ ರೀತಿಯಲ್ಲಿ ವಿಳಂಬ ಆಗ್ತಾ ಹೋದ್ರೆ, ಏನಾದ್ರೂ ನೆಪವೊಡ್ಡಿ ಕಾರಣಾಂತರಗಳಿಂದ ವಿಳಂಬ ಮಾಡ್ತಾ ಹೋದ್ರೆ ಇದು ಬಳ್ಳಾರಿ ಗಣಿಧಣಿಗಳನ್ನ ಕೆರಳಿಸುವಂತಹ ಸಾಧ್ಯತೆ ಇದೆ. ಹಿಂದೆ ನೀವು ಅಬ್ಸರ್ವ್ ಮಾಡಿರ್ಬೋದು, rebels team, BJP rebels team ನಲ್ಲೂ ಸಹಿತ ಶ್ರೀರಾಮುಲು ಒಂದ್ಸರಿ ಗುರುತಿಸ್ಕೊಂಡಿದ್ರು. ಆ ನಂತರ ಅವರನ್ನ ಅಲ್ಲಿಂದ ಹೊರಗೆ ಕರ್ಕೊಂಬರುವಂತ ಪ್ರಯತ್ನ ಕೂಡ ಆಯ್ತು. ಇನ್ನೊಂದು ಕಡೆಯಲ್ಲಿ ಪ್ರವೀಣ್, ಕಾಂಗ್ರೆಸ್ ಕೂಡ DK Shivakumar ಅವರು ಕೂಡ ಶ್ರೀರಾಮುಲು ಅವರ ಮೇಲೆ ಕಣ್ಣಿಟ್ಟಿದ್ದಾರೆ. ಯಾಕಂದ್ರೆ ವಾಲ್ಮೀಕಿ ಸಮುದಾಯದ ಒಬ್ಬ ನಾಯಕ, ಪ್ರಬಲ ನಾಯಕ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಬೇಕಾಗಿದೆ. ಅಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನ ಮೀರಿಸಿ ನಿಲ್ಲುವಂತ ಒಬ್ಬ ನಾಯಕ ಬೇಕಾಗಿದೆ. ಆ ಕಾರಣಕ್ಕಾಗಿ ಅವ್ರನ್ನು ಕೂಡ ಅವರು ಟಾರ್ಗೆಟ್ ಮಾಡ್ಕೊಂಡು ಕೂತಿದ್ದಾರೆ. ಬಿಜೆಪಿಯಲ್ಲಿ ಅಸಮಾಧಾನ ಹೆಚ್ಚಾದ್ರೆ ರಾಮುಲು ಅವರ ಮುಖ ಒಂದು ಕಡೆಯಲ್ಲಿ ರೆಬೆಲ್ಸ್ ಟೀಮ್ ನತ್ತ ಹೋಗ್ಬೋದು, ಇನ್ನೊಂದು ಕಡೆಯಲ್ಲಿ DK Shivakumar ಅಥವಾ ಇನ್ನಿತರ ಪ್ರಮುಖ ನಾಯಕರು ಯಾರು ಕಾಂಗ್ರೆಸ್ನಲ್ಲಿ ಅವ್ರನ್ನ ಸೆಳೆಯುವಂತ ಪ್ರಯತ್ನ ಕೂಡ ಮಾಡಬಹುದು. ಅಷ್ಟರ ಮಟ್ಟಿಗೆ ಅವಕಾಶವನ್ನ ಕೊಡದೇನೆ ಆದಷ್ಟು ಶೀಘ್ರದಲ್ಲಿ ಸಮಸ್ಯೆಯನ್ನು ಬಗೆಹರಿಸಿ ಬಳ್ಳಾರಿ ಗಣಿಧಣಿಗಳು ಮಾಡಿಕೊಂಡಂತ ಪ್ಲಾನ್ಗೆ ಬಿಜೆಪಿ, ರಾಜ್ಯ ಬಿಜೆಪಿ ಸಪೋರ್ಟ್ ಮಾಡಬಹುದು ಅನ್ನುವಂತ ನಿರೀಕ್ಷೆ ಅವರಲ್ಲೂ ಕೂಡ ಇದೆ. ಸದ್ಯಕ್ಕಂತೂ 17ನೇ ತಾರೀಕಿನ ದಿನ ಸಮಾವೇಶ ನಡೆಸೋದು ಫಿಕ್ಸ್ ಆಗಿದೆ. ರೂಟ್ ಮ್ಯಾಪ್ ಆದರೂ ಪಾದಯಾತ್ರೆ ಇನ್ನಷ್ಟು ವಿಳಂಬ ಆಗ್ತಾ ಇದೆ ಅನ್ನೋದು ಸ್ಪಷ್ಟ ಪ್ರವೀಣ್.
ಜನಾರ್ದನ್, ನೀವು ಹೇಳ್ತಾ ಇರೋದಕ್ಕೆ ಒಂದು ಯಾಡ್ ಮಾಡೋದಾದರೆ, ಶ್ರೀರಾಮುಲು ಅವರಿಗೆ ಕೋರ್ ಕಮಿಟಿ ಸಭೆಯಲ್ಲೇ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರು ಮಾತನಾಡಿದರು, ನಿಮ್ಮ ಕಾರಣದಿಂದ ಸೋತ್ಬಿಟ್ಟಿವಿ ನಾವಂತ. ಅವತ್ತು ಸಿಕ್ಕಾಪಟ್ಟೆ ಅಸಮಾಧಾನ ಆಗಿದ್ರು ಶ್ರೀರಾಮುಲು ಅವರು. ಪಾದಯಾತ್ರೆಯಲ್ಲೂ ಹಾಗೆ ಆಗ್ಬಿಟ್ರಿ, what next ಅಂತ.
ಖಂಡಿತ ಖಂಡಿತ ಅದಕ್ಕೆ ಎಸ್ ಖಂಡಿತ. ಅದು ಆ ಒಂದು ಘಟನೆಯಿಂದನೇ ಅವರು ರೆಬೆಲ್ಸ್ ಟೀಮ್ಗೆ ಹೋಗಿ ಸೇರ್ಕೊಳ್ಳುವಂತ ಕಾರಣ ಆಯ್ತು. ಬಳ್ಳಾರಿಯಲ್ಲಿ ಸೋಲಿಗೆ ಕಾರಣ ಅಂತ ಹೇಳಿದಾಗ ತೀವ್ರ ಆಕ್ರೋಶವನ್ನು ಹೊರ ಹಾಕಿದ್ರು, ಸಭೆಯಲ್ಲಿ ಹೊರ ಹಾಕಿದ್ರು, ಮಾಧ್ಯಮದ ಮುಂದೆ ಬಂದು ಮಾತಾಡಿದ್ರು. ಆ ನಂತರದಲ್ಲಿ ಮುಂದುವರೆದಂತ ಬೆಳವಣಿಗೆಯಲ್ಲಿ ಜನಾರ್ದನ್ ರೆಡ್ಡಿ ಮತ್ತು ಅವರ ನಡುವೆ ಸಂಘರ್ಷ ಶುರುವಾಯಿತು. ಹೀಗೆ ಒಂದಷ್ಟು ಬೆಳವಣಿಗೆಗಳಾಗಿ ಆಗಿ ರಾಮುಲು ಅವರು ಇನ್ನೇನು ವಿಮುಖರಾಗ್ಬಿಡ್ತಾರೆ ಪಕ್ಷದಿಂದ ಅನ್ನೋಂಥ ಸಂದರ್ಭ ಬಂದಾಗ ಮತ್ತೆ ಅವರನ್ನ ಕೂಡಿಸಿ ಸೇರಿಸುವಂತ ಪ್ರಯತ್ನ ಆಗಿದೆ. ಈಗ ಮತ್ತೆ ಅಂತಹ ಸನ್ನಿವೇಶ ಕ್ರಿಯೇಟ್ ಆಗಿ ಕಾಣಿಸ್ತಾ ಇದೆ. ಇವರೇನಾದ್ರೂ ರಾಜ್ಯ ಬಿಜೆಪಿ ಅವರು ಸಪೋರ್ಟ್ ಮಾಡದೇ ಇದ್ರೆ, ಹೈಕಮಾಂಡ್ ಕಡೆಯಿಂದ ಅನುಮತಿ ಸಿಗ್ಬೇಕು ಸಿಗ್ಬೇಕು ಅಂತಾನೆ ಕಾಲ ಕಳೆದ್ರೆ, ನೀವು ಹೇಳದಾಗೆ ಮತ್ತೆ ಅಂತಹ ಒಂದು ಸಂದರ್ಭ ಕಾಣುವಂತ ಸಾಧ್ಯತೆ ಇದೆ. ರಾಮುಲು ಅವರು ಬೇರೆ ದಿಕ್ಕಿನತ್ತ ಮುಖ ಮಾಡಬಹುದು, ಬಿಜೆಪಿಯಲ್ಲಿ ರೆಬೆಲ್ ಆಗ್ಬಹುದು, ರೆಬೆಲ್ ಟೀಮ್ ಜೊತೆಲಿ ಕೈ ಜೋಡಿಸಬಹುದು, ಇಲ್ಲ ಬೇರೆ ಅವರು ತಮ್ಮದೇ ದಾರಿಯನ್ನ ನೋಡ್ಕೊಳ್ಳುವಂತ ಸಾಧ್ಯತೆನೂ ಕೂಡ ಇಲ್ಲಿ ತಳ್ಳಿ ಹಾಕುವಾಗಿಲ್ಲ. ಹಾಗಾಗಿ ಪಾದಯಾತ್ರೆಗೆ ಅನುಮತಿಯನ್ನ ಕೊಡಲೇಬೇಕಾದಂತ ಅನಿವಾರ್ಯತೆ ಬಿಜೆಪಿಯಲ್ಲಿದೆ. ಇದನ್ನ ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ ಅನ್ನೋದು ಈಗ ಇರುವಂತ ಕುತೂಹಲ ಪ್ರವೀಣ್.
ಎಸ್ ಜನಾರ್ದನ್, ನೋಡೋಣ ಏನಾಗುತ್ತೆ ಬಿಜೆಪಿಯ ಪಾದಯಾತ್ರೆ. Thank you so much ನಿಮ್ಮೆಲ್ಲ ಡೀಟೇಲ್ಸ್ಗೆ.